ಪಬ್ಲಿಕ್ ಇಂಪ್ಯಾಕ್ಟ್ ಟಿ ವಿಯವರು kesarugadde ಓಟನ, kesarugadde ಸ್ಪರ್ಧೆನ ಮೂಡಿಗೆರೆ ತಾಲೂಕಿನಲ್ಲಿ ಪ್ರಾಯೋಜನೆ ಮಾಡಿದ್ದಾರೆ. ಈ ಈವೆಂಟ್ಸ್ಗಳನ್ನೆಲ್ಲ ನಾವು ಮೊದಲು ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ ನೋಡ್ತಾ ಇದ್ವಿ. ಕಂಬಳ ಅಂತನ ನೋಡೋ ಟಿ ವಿನಲ್ಲಿ ನೋಡಿದ್ದೀನಿ ನಾನು, ರಿಯಲ್ ಆಗಿ ಹೋಗಿ ನೋಡಿಲ್ಲ. ರಿಯಲ್ ಆಗಿ ಹೋಗಿ ನೋಡೋ ಭಾಗ್ಯನ ಅವರು ಈ ದಿನಗಳಲ್ಲಿ ನಮಗೆ ಅವಕಾಶನ ದೊರಕಿಸ್ಕೊಟ್ಟಿದ್ದಾರೆ. ಅವರಿಗೆ ನನ್ನ ಪರವಾಗಿ ಧನ್ಯವಾದ. ಎಲ್ಲ ವಯೋಮಿತಿಯವರು ಸಹ ಭಾಗವಹಿಸ್ಬೋದು. ಮಹಿಳಾ ನಮ್ಮ ಬಿ ಜೆ ಪಿ ಮಹಿಳಾ ಮೋರ್ಚಾದವರು ಭಾಗವಹಿಸಿದ್ರೆ ನಮಗೆ ಹೆಚ್ಚಿನ ಹೆಮ್ಮೆ ಅಂತ ನಾನು ಅನ್ಕೊಂತೀನಿ. ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಎಲ್ಲ ಕಾರ್ಯಕ್ರಮ ಸ್ಪೋರ್ಟ್ಸನ್ನು ಪ್ರಾಯೋಜನೆ ಮಾಡಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮನ ಯಶಸ್ವಿ ಆಗಲಿ ಅಂತ ನಾನು ಶುಭ ಕೋರ್ತಾ ಇದ್ದೀನಿ.
ನೈಜ ಮತ್ತು ನಿಖರ ಸುದ್ದಿಗಳನ್ನು ನೀಡ್ತಾ ಇರತಕ್ಕಂಥ ಚಿಕ್ಕಮಗಳೂರಿನ ಪಬ್ಲಿಕ್ ಇಂಪ್ಯಾಕ್ಟ್ ವಾಹಿನಿ ಇದೇ ತಿಂಗಳು ಇಪ್ಪತ್ತೊಂಬತ್ತರಂದು ಮೂಡಿಗೆರೆಯ ಬಸವನ ದಿಣ್ಣೆ ಗ್ರಾಮದಲ್ಲಿ kesarugadde ota, ನಮ್ಮ ಮಣ್ಣಿನ ವಾಸನೆಯನ್ನು ಜಗತ್ತಿಗೆ ಪರಿಚಯಿಸುವ kesarugadde ಓಟದ ಸ್ಪರ್ಧೆ ಆಯೋಜಿಸಿರೋದು ತುಂಬ ಶ್ಲಾಘನೀಯ. ಇಂದಿನ ದಿನಮಾನಸಗಳಲ್ಲಿ ಬೇರೆ ಬೇರೆ ಕ್ರೀಡೆಗಳಲ್ಲಿ ಜನ ಭಾಗವಹಿಸ್ತಾ ಯುವಜನತೆ ಈ ಮಣ್ಣಿನ ಸೊಗಡಿನ ಕ್ರೀಡೆಯನ್ನು ಮರಿತಾ ಇರೋಂಥ ಈ ದಿನಗಳಲ್ಲಿ ಪಬ್ಲಿಕ್ ಇಂಪ್ಯಾಕ್ಟು kesarugadde ಓಟವನ್ನು ಆಯೋಜಿಸಿದೆ. ಕೆಸರುಗದ್ದೆಯಲ್ಲಿ ಮಿಂದೇಳುವಂತಹ ಒಂದು ಸುವರ್ಣಾವಕಾಶ ಕಲ್ಪಿಸಿದೆ. ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವ ಪಬ್ಲಿಕ್ ಇಂಪ್ಯಾಕ್ಟ್ ವಾಹಿನಿಗೆ ಅನಂತ ಅನಂತ ಧನ್ಯವಾದಗಳನ್ನ ಈ ಮೂಲಕ ಅರ್ಪಿಸ್ತಾ ಇದ್ದೇನೆ ನಾನು.
ಈ ಕಂಬಳ ಮತ್ತು ಈ ರೀತಿಯ kesarugadde ota ಇದೆಲ್ಲವೂ ಕೂಡ ನಮ್ಮ ಆರೋಗ್ಯದ ದೃಷ್ಟಿಯಿಂದಲೂ ಕೂಡ ಒಂದು, ಮತ್ತು ಗ್ರಾಮೀಣ ಭಾಗದ ಸೊಗಡನ್ನು ಎತ್ತಿ ಹಿಡಿತಕ್ಕಂಥ, ವಿಶೇಷವಾಗಿ ಮಲೆನಾಡು ಭಾಗದಲ್ಲಿ ಅಂಟಿಗೆ ಪಂಟಿಗೆ ಅಂತೇಳಿ ದೀಪಾವಳಿ ಹಬ್ಬದಲ್ಲಿ ಇರ್ತಕ್ಕಂಥದ್ದು, ಅದು ಇವತ್ತಿನ ಪೀಳಿಗೆ ಯಾರಿಗೆ ಗೊತ್ತಿದೆ? ಇವತ್ತು ನಶಿಸಿ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಟಿ ವಿ ಮತ್ತು ಅವರೆಲ್ಲ ಸಂಗಡಿಗರು ಇದನ್ನು ಮತ್ತೆ ನಮ್ಮ ಮುಂದಿನ ಪೀಳಿಗೆ ತೋರಿಸ್ಕೊಡ್ಬೇಕು. ಇಂಥ ಗ್ರಾಮೀಣ ಕ್ರೀಡೆಗಳು ನಿತ್ಯ ನಿರಂತರವಾಗಿ ಎಲ್ಲ ಕಡೆ ನಡೀಬೇಕು. ನಡೆಯೋ ಮುಖಾಂತರ ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಹೊರಟಿರ್ತಕ್ಕಂಥ ವಿಚಾರ ಇದೆಯಲ್ಲ, ಅವರಿಗೆ ನಿಜವಾಗಿಯೂ ಕೂಡ ಪಬ್ಲಿಕ್ ಇಂಪ್ಯಾಕ್ಟ್ ಎಲ್ಲ ಸಂಯೋಜಕರಿಗೆ ಈ ವಿಚಾರದಲ್ಲಿ ಶುಭ ಕೋರ್ತೇನೆ. ಅವತ್ತು ನಡೀತಕ್ಕಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ನನ್ನನ್ನು ತೊಡಸ್ಕೊಳ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ. ನಿಮಗೆ ಶುಭವಾಗಲಿ ಈ ಸಂದರ್ಭದಲ್ಲಿ.
ಪಬ್ಲಿಕ್ ಇಂಪ್ಯಾಕ್ಟ್ ಎಲ್ಲರಿಗೂ ಹೆಸರು ಚಿರಪರಿಚಿತ. ಯಾಕಂದರೆ ಇದು ಚಿಕ್ಕಮಗಳೂರಿನಲ್ಲೇ ಇರೋಂಥ ಒಂದು ರಾಜ್ಯ ಮಟ್ಟದ ಸುದ್ದಿವಾಹಿನಿ. ಈ ಚಾನಲ್ಲು ಬರೀ ಸುದ್ದಿಗಳಿಗಷ್ಟೇ ಅಲ್ಲ, ಕ್ರೀಡೆಗಳನ್ನ ಉತ್ತೇಜಿಸುವ ನಿಟ್ಟಿನಲ್ಲಿ, ಅದರಲ್ಲೂ ಗ್ರಾಮೀಣ ಕ್ರೀಡೆಗಳನ್ನ ಉತ್ತೇಜಿಸುವ ನಿಟ್ಟಿನಲ್ಲಿ ಕಳೆದ ಬಾರಿಯೂ ಕೂಡ kesarugadde ಆಟೋಟಗಳನ್ನ ಹಮ್ಮಿಕೊಂಡಿತ್ತು. ಈ ಬಾರಿ kesarugadde ಸೆಷನ್ ಟೂ ಅಂತೇಳಿ ಎರಡನೇ ಸಲ ಈ kesaru gaddeಯನ್ನು ಇದೇ ಭಾನುವಾರ ಇಪ್ಪತ್ತೊಂಬತ್ತನೇ ತಾರೀಕು ಮೂಡಿಗೆರೆಯ ಬಡವನ ದಿಣ್ಣೆಯಲ್ಲಿ ಈ kesaru gadde ಆಟೋಟಗಳನ್ನ ಹಮ್ಮಿಕೊಂಡಿದೆ. ಇದು ರಾಜ್ಯ ಮಟ್ಟದ ಕ್ರೀಡೆ ಆಗಿರೋದ್ರಿಂದ ರಾಜ್ಯದ ಎಲ್ಲ ಕ್ರೀಡಾ ಪ್ರೇಮಿಗಳು, ಅದರಲ್ಲೂ ಗ್ರಾಮೀಣ ಬ ಕ್ರೀಡೆಗಳ ಬಗ್ಗೆ ಆಸಕ್ತಿ ಇರುವಂಥ ಕ್ರೀಡಾ ಪ್ರೇಮಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ, ಜೊತೆಗೆ ಇಂಥ ಕ್ರೀಡಾಕೂಟಗಳನ್ನ ಆಯೋಜಿಸ್ತಾ ನಮ್ಮ ಗ್ರಾಮೀಣ ಕ್ರೀಡೆಗಳನ್ನು ಉತ್ತೇಜಿಸುವಂಥ ನಿಟ್ಟಿನಲ್ಲಿ ಮಾಡ್ತಾ ಇರೋಂಥ ಎಲ್ಲರಿಗೂ ನಾನು ಧನ್ಯವಾದ ಸಲ್ಲಿಸ್ತೇನೆ.
ಅಲ್ಲಿ ಬೇಕು ಅಂತ ಆರ್ಟಿಫಿಷಿಯಲ್ kesaru gaddeಗಳನ್ನ ಮಾಡ್ಕೊಂಡು ವಾಲಿಬಾಲು ಇವೆಲ್ಲ ಆಡ್ತಾರೆ. ಅದು ಬೆಂಗಳೂರು ಕಡೆಯಿಂದ ಬಂದವರಿಗೆ ಅವ್ರೊಂದು ಭಾಳ ಅದೊಂದೇ ಖುಷಿ, ಯಾಕೆಂದರೆ kesaru gaddeಲಿ ಆಡಬೇಕು, kesaru ಆಡಬೇಕು ಅಂತ. ಅದನ್ನು ನೀವೊಂದು ಥೀಮ್ನ ತಂದಿದ್ದೀರ, ಏನಂತ kesaru gadde ಆಟದ ಬಗ್ಗೆ ತಂದಿದ್ದೀರ. ಅದರಲ್ಲಿ ವಾಲಿಬಾಲ್ ಆಗ್ಬೋದು, ಮತ್ತು ಹಗ್ಗ ಜಗ್ಗಾಟ ಅಂತ ಎಲ್ಲ, ಥ್ರೋಬಾಲು ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟ ಅಂತ ಹೇಳಿದ್ದೀರ. ಬಟ್ ಅದನ್ನು ನಡೆಸೋದು ಭಾಳ ಸಂತೋಷದ ವಿಚಾರ. ಮತ್ತು ಎರಡನೇದು, ಇದು ಇಂಪಾರ್ಟೆಂಟಾಗಿ ಇದು ನಮ್ಮ ಮಲೆನಾಡಿಗೆ ಇಂಪಾರ್ಟೆಂಟ್ ಆಗಿದೆ. ನೀವು ಹೇಳಂಗೆ ಬೆಂಗಳೂರವರೆಗೂ ನಿಮ್ಮ ಏನು ಕಂಬಳದ್ದು ನಡೀತು, ಈ kesaru gaddeದು ಎಲ್ಲ ಕಡೆ ನಡೆಯುವಂಥದ್ದು ನಮ್ಮ ರಾಜ್ಯದಲ್ಲಿ ನಡೀತಾ ಇರೋದಕ್ಕೆ ನೀವು ಚಿಕ್ಕಮಗಳೂರು ಮಾಡ್ತಾ ಇರೋದು ಇದು ಎರಡನೇ ಸರಿ ಅಂತ ನೀವು ಹೇಳ್ತಾ ಇದ್ದೀರಾ. ಇದು ತುಂಬ ಇಂಪಾರ್ಟೆಂಟ್ ಇದೆ. ಬಟ್ ಈಗ ಪಬ್ಲಿಕ್ ಇಂಪ್ಯಾಕ್ಟ್ ಕಡೆಯಿಂದ ಇದು ಮಾಡ್ತಾ ಇರೋದ್ರಿಂದ ಇದು ಮುಂದಕ್ಕಿಂತ ಭಾಳ ಹೆಸರುವಾಸಿ ಆಗುತ್ತೆ. ಇದು ತುಂಬ ಚೆನ್ನಾಗಿ ನಡೀಲಿ ಅಂಥೇಳಿ ನನ್ನ ನನ್ನ ಹಾರೈಕೆ.
ದಿನಾಂಕ ಇಪ್ಪತ್ತೊಂಬತ್ತು ಇದೇ ಸೆಪ್ಟೆಂಬರಂದು kesarugadde ಸ್ಪರ್ಧೆ ಇದೆ, ಅಖಾಡ ಇದೆ. ಅದನ್ನು ಆಯೋಜಿಸಿರೋದು ಪಬ್ಲಿಕ್ ಇಂಪ್ಯಾಕ್ಟ್ ಟಿ ವಿಯವರು. ಯಾಕಾಗಿ ಮಾಡಿದ್ದಾರೆ ಇದನ್ನೇ ಅಂದರೆ, ಮಲೆನಾಡಿನಲ್ಲಿ ಒಂದು ಕ್ರೀಡೆ ಯಾವುದು ಮ ಮರೆಯಾಗುತ್ತಿರುವ ಕ್ರೀಡೆಯನ್ನು ಪುನರ್ಜನ್ಮ ನೀಡಬೇಕು ಅನ್ನೋ ಉದ್ದೇಶ, ದೊಡ್ಡ ಉದ್ದೇಶ ಇಟ್ಕೊಂಡು ಇವತ್ತು ಒಂದು kesarugaddeಯ ಕ್ರೀಡೆಯನ್ನು ಮಾ ಆಯೋಜಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸಬೇಕು ಮತ್ತು ಯಾವುದು ಹಳೆಯ ನಶಿಸಿ ಹೋಗುತ್ತಿರುವ ಕ್ರೀಡೆಗೆ ಪುನರ್ಜನ್ಮವನ್ನು ನೀಡುತ್ತಿರುವ ಪಬ್ಲಿಕ್ ಇಂಪ್ಯಾಕ್ಟ್ಗೆ ನಾವೆಲ್ಲರೂ ಸಹಕಾರ ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಯನ್ನು ಮಾಡಬೇಕು. ಒಂದು ಸಹಕಾರವನ್ನು ನೀಡಬೇಕು, ಪ್ರೇರಣೆಯನ್ನು ನೀಡಬೇಕು.
ಇದೇನು ಪಬ್ಲಿಕ್ ಇಂಪ್ಯಾಕ್ಟ್ ಅವರು ಎರಡನೇ ವರ್ಷದ kesaru gadde ಓಟದ ಸ್ಪರ್ಧೆಯನ್ನು ನಡೆಸ್ತಿದ್ದಾರೆ. ಲಾಸ್ಟ್ ಇಯರ್ ಒಂದು ಸ್ಯಾಂಪಲ್ ಅನ್ನೋ ಥರ ಮಾಡಿದರು, ಬಟ್ ಈ ವರ್ಷ ತುಂಬ ಚೆನ್ನಾಗಿ ಹಗ್ಗ ಜಗ್ಗಾಟ, ವಾಲಿಬಾಲ್, ಥ್ರೋಬಾಲ್ ಈ ಥರ ಅನೇಕ ಕ್ರೀಡೆಗಳನ್ನು ನಡೆಸ್ತಿದ್ದಾರೆ. ಗ್ರೂಪ್ games ಅಲ್ಲದಲ್ಲೇ ಇಂಡಿವಿಜುವಲ್ ಗೇಮ್ಸನ್ನು ಸಮೇತ ಅವರು ಮಾಡ್ತಿದ್ದಾರೆ. ಇಂದಿನ ನಶಿಸಿ ಹೋಗುತ್ತಿರುವ ಗ್ರಾಮೀಣ ಕ್ರೀಡೆಗಳನ್ನು ಗುರುತಿಸಿ ಅವರು ಅದನ್ನು ಮುಂದುವರಿಸಬೇಕು, ನಮ್ಮ ಮುಂದಿನ ಪೀಳಿಗೆಗೆ ಉಪಯೋಗ ಆಗಬೇಕು ಅನ್ನೋ ಉದ್ದೇಶದಿಂದ ಹುಮ್ಮಸ್ಸಿನಿಂದ ನಡೆಸ್ತಿದ್ದಾರೆ. ಬನ್ನಿ, ಎಲ್ಲರೂ ಭಾಗವಹಿಸೋಣ. ನೀವು ಬನ್ನಿ, ನಿಮ್ಮ ಮಕ್ಕಳನ್ನು ಕರ್ಕೊಂಡು ಬನ್ನಿ. ಈಗ ನಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ನಾವು ನಮ್ಮ ರಿಸ್ಕಿಂದ ನಮ್ಮ ಜೀವನ ಶೈಲಿನೇ ಒಂಥರ ಬದಲಾವಣೆ ಆಗೋಗ್ಬಿಟ್ಟಿದೆ. ಎಲ್ಲರೂ ಬನ್ನಿ, ಭಾಗವಹಿಸಿ, ಗ್ರಾಮೀಣ ಕ್ರೀಡೆಯನ್ನು ಬೆಳೆಸಿ, ಹಾರೈಸಿ ಅಂತ ಹೇಳ್ತಾ ನನ್ನ ಗುಡ್ ಲಕ್ಕನ್ನು ಹೇಳ್ತೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಏನು kesarugadde ಸೀಸನ್ ಟೂ ಇಪ್ಪತ್ತೊಂಬತ್ತನೇ ತಾರೀಕು, ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಬಡವನ ದಿನ ನಮ್ಮ ಊರಲ್ಲಿ ಮೂಡಿಗೆರೆಯಲ್ಲಿ ಏನು ನಡೀತಾ ಇದೆ, ಅದಕ್ಕೆ ನಾನು ಶುಭಾಶಯಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗಂತೂ ನಿಜವಾಗ್ಲೂ ತುಂಬ ಖುಷಿ ಆಗ್ತಿರೋದು ಅಂದರೆ kesarugadde ಓಟದಲ್ಲಿ ಮಹಿಳೆಯರನ್ನ ಅವ್ರು ಭಾಗವಹಿಸ್ತಾ ಇರೋದು. ನನಗಂತೂ ಮಹಿಳೆಯರು ಭಾಗವಹಿಸಿರೋದು ಇಲ್ಲಿವರೆಗೂ ನಾನು ನೋಡಿಲ್ಲ. ಸೊ ಇದು ಒಂದು ರೀತಿ ವಿನೂತನವಾದ ಒಂದು ಪ್ರಯತ್ನ ಅಂತ ನಾನು ಅಂದ್ಕೊಳ್ತೀನಿ. ಎಲ್ಲರಿಗೂ ಗೊತ್ತಿದೆ, ಇದು ಮಲೆನಾಡಿನ ಸೊಗಡು ಅಂದರೆ kesarugadde ಅಂತ. ಜನರು ಜಾಸ್ತಿ ಬಂದು ಇದರಲ್ಲಿ ಭಾಗವಹಿಸ್ತಾರೆ ಅಂತ ನನಗೆ ನಂಬಿಕೆ ಇದೆ. ಅದಲ್ಲದೆ ನನ್ನ ಕ್ಷೇತ್ರದಲ್ಲಿ ನಡೀತಾ ಇದೆ, ಎಲ್ಲರೂ ಬಂದು ಇದರಲ್ಲಿ ಭಾಗವಹಿಸಿ ಆಮೇಲೆ ಎಲ್ಲರೂ ಎಂಜಾಯ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.
ಇತ್ತೀಚಿನ ದಿನಗಳಲ್ಲಿ ಮುಖ್ಯ ಸ್ತರದಲ್ಲಿರುವಂಥ ಎಲ್ಲ ಮಾಧ್ಯಮಗಳು ಕೂಡ ನಗರ ಕೇಂದ್ರಿತವಾಗಿ ರಾಜಕಾರಣ, ಕ್ರೈಮು ಮತ್ತು ಸೆಲೆಬ್ರಿಟಿಗಳ ಸುತ್ತನೇ ಸುತ್ತುತ್ತಿರುವ ಸುದ್ದಿಗಳನ್ನು ಕೊಡ್ತಾ ಇರುವಂಥ ದಿನಮಾನದಲ್ಲಿ ಪ್ರಶಾಂತ್ ತಂಡದವರು ಕಟ್ಟಿರುವಂಥ ಪಬ್ಲಿಕ್ ಇಂಪ್ಯಾಕ್ಟ್ ಸುದ್ದಿ ಸಂಸ್ಥೆ ಏನಿದೆ, ಪುರಾತನ ಕ್ರೀಡೆಗಳನ್ನು ಮತ್ತೆ ಅದನ್ನು ಜೀವಂತ ಇಡುವ ದೃಷ್ಟಿಯಿಂದ kesarugadde ಓಟ ಇಂಥ ಅನೇಕ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಒಂದು ರೀತಿಯಲ್ಲಿ ಇದು ದೊಡ್ಡ ಸಾಹಸವೇ. ಇದು ಇಂದಿನ ಮಾಧ್ಯಮಗಳೆಲ್ಲ ಉದ್ಯಮದ ಸ್ವರೂಪ ಪಡೆದು ವ್ಯಾಪಾರೀಕರಣಕ್ಕಿಳಿದಿರುವಂಥ ಸಂದರ್ಭದಲ್ಲಿ ಬದ್ಧತೆಯಿಂದ ಕೆಲಸ ಮಾಡುವಂಥ ಪಬ್ಲಿಕ್ ಇಂಪ್ಯಾಕ್ಟ್ನಂಥ ಮಾಧ್ಯಮಗಳಿಗೆ ಜನತೆಯ ಪ್ರೋತ್ಸಾಹ ಕೊಡಬೇಕಾಗಿರುವಂಥದ್ದು ನಮ್ಮ ಜವಾಬ್ದಾರಿ ಮತ್ತು ಕರ್ತವ್ಯ. ಪ್ರಶಾಂತ್ ಅವರ ತಂಡಕ್ಕೆ ಮತ್ತು ಪಬ್ಲಿಕ್ ಇಂಪ್ಯಾಕ್ಟ್ಗೆ ನಾನು ಶುಭವನ್ನು ಕೋರ್ತೇನೆ.
PUBLIC IMPACT ಕಳೆದ ಎರಡು ಮೂರು ವರ್ಷಗಳಿಂದ ಈ ಭಾಗದ ಪ್ರತಿಯೊಂದು ಕ್ಷೇತ್ರದಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿದೆ. ಮನುಷ್ಯನಿಗೂ ಮಣ್ಣಿಗೂ ಅವಿನಾಭಾವ ಸಂಬಂಧ. ಆ ಒಂದು ಸಂಬಂಧನ kesarugadde ಓಟ, kesarugadde ಆಟ, ಕೆಸರುಗದ್ದೆಯಲ್ಲಿ ಸ್ಪರ್ಧೆ ವಿಶೇಷವಾಗಿ ಆಯೋಜನೆ ಮಾಡ್ತಾ ಇರುವಂಥ ಪಬ್ಲಿಕ್ ಇಂಪ್ಯಾಕ್ಟ್ ಟೀಮಿಗೆ ಅಭಿನಂದನೆಗಳು. kesarugadde ಸೀಸನ್ ಒನ್ ಲಾವ್ ಕಳೆದ ವರ್ಷ ಮಾಡಿದರು. kesarugadde ಸೀಸನ್ ಟು ಈ ವರ್ಷ ಇದೇ ಇಪ್ಪತ್ತೊಂಬತ್ತು ಭಾನುವಾರ ಮೂಡಿಗೆಯಲ್ಲಿ ನಡೀತಾ ಇದೆ. ಕೆಸರುಗದ್ದೆಯಲ್ಲಿ ನಾ ಆ ಮಜನೇ ಬೇರೆ, ಅದನ್ನು ನೋಡೋದೇ ಖುಷಿ. ಬನ್ನಿ, ನಾವೆಲ್ಲ ಸೇರೋಣ.